ನೋಡ್ಯಪ್ಪ ಹಾಲಿನ ರೇಟು ಹೆಚ್ಚಾಗಿಲ್ಲ ಐ ಆಮ್ ರಿಪೀಟಿಂಗ್ ಇಟ್ ಹಾಲು ಹೋದ ವರ್ಷ ಇದೇ ಸಂದರ್ಭದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ತೊಂಬತ್ತು ಲಕ್ಷ ಈಗ ತೊಂಬತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟದು ತೊಂಬತ್ತೊಂಬತ್ತು ಲಕ್ಷ ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ ಹಾಲು ಉತ್ಪಾದನೆ ಆಗಿದೆ ಮಾರುಕಟ್ಟೆ ಮಾಡಬೇಕು ಅದಕ್ಕೋಸ್ಕರ ಬಾಟ್ಲಲ್ಲಿ ಐನೂರು ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ ಅದಕ್ಕೆ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿ ಕ್ವಾಂಟಿಟಿ ಜಾಸ್ತಿ ಆಗಿದೆ ಆ ಕ್ವಾಂಟಿಟಿ ಎಷ್ಟು ಮಾಡಿದ್ದೀವಲ್ಲ ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದು ಬೆಲೆ ಮಾಡಿದ್ದೀವಿ ನಾನು ಹೇಳೋದು ಅರ್ಥ ಆಯ್ತು ಕ್ವಾಂಟಿಟಿ ಬೆಲೆ ಜಾಸ್ತಿ ಮಾಡಿದ್ರಿ ಆ ಕ್ವಾಂಟಿಟಿ ಐವತ್ತು ಮಿಲಿ ಲೀಟ್ರ್ ಹೆಚ್ಚು ಮಾಡಿದ್ದೀವಲ್ಲ ಅರ್ಧ ಲೀಟ್ರಿಗೆ ಒಂದು ಲೀಟ್ರಿಗೆ ಅರ್ಧ ಅದಕ್ಕೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ ಎರಡು ರೂಪಾಯಿ ಹತ್ತು ಪೈಸೆನ ಅದನ್ನು ಎರಡು ರೂಪಾಯಿ ಮಾಡಿದೀವಿ ಇನ್ನು ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ ಮಾರುಕಟ್ಟೆ ಬಿಡುವೆನ್ರಿ ಅವ್ರು ಹೇಳ್ತಾರೆ ಅಂತ ಅವ್ರ ಕಾಲದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ನಮ್ಮ ಕಾಲದಲ್ಲಿ ತೊಂಬತ್ತು ಒಂಬತ್ತು ಲಕ್ಷ ಲೀಟರ್ ಆಗಿದೆ ಅದಕ್ಕಿಂತ ಜಾಸ್ತಿ ಆಗಿದೆ ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡ್ತೀರಾ ನಿಮಗೂ ವಿವೇಚನೆ ಇರಬೇಕಲ್ಲ ಅವರು ಅವ್ರು ಹೇಳ್ತಾರೆ ಅಂತಂದು ನೀವು ಬರೆದು ಬಿಡೋದ ಬೆಲೆ ಏರಿಕೆ ಆಗೋಯ್ತು ಎಲ್ಲಿ ಹಾಲಿನ ಬೆಲೆ ಬೇರಿಕೆ ಆಯಿತು ಒಂದು ಆಯಿತು ಆಗಿಲ್ರಿ ಹಾಲಿನ ದರ ಹೆಚ್ಚಾಗಿಲ್ಲ ಅಷ್ಟೇ ರೇಟ್ ಇದೆ ನಾವು ಐನೂರು ಮಿಲಿ ಲೀಟ್ರ್ ಕೊಟ್ಟರೆ ಅಷ್ಟೇ ರೇಟು ಒಂದು ಸಾವಿರ ಕೊಟ್ಟರೆ ಅಷ್ಟೇ ರೇಟು ನಾವು ಹಾಲು ಹೆಚ್ಚಾದದ್ರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ ಇದ್ದದನ್ನ ಐನೂರೈವತ್ತು ಒಂದು ಸಾವಿರ ಇದ್ದದನ್ನ ಸಾವಿರ ಐವತ್ತು ಮಾಡಿದ್ದೀವಿ ಅದಕ್ಕೆ ಎರಡು ರೂಪಾಯಿ ಆಗುತ್ತೆ ಐವತ್ತು ಮಿಲಿ ಲೀಟ್ರಿಗೆ ಅದನ್ನು ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ ನೀವು ಓಟ್ಲವರು ಕಾಫಿ ಟೀ ಮಾಡೋರಿಗೆ ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ ಹೆಂಗ ಜಾಸ್ತಿ ಆಗ್ತದ್ರೆ ನೋ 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 ನೀವು ನೋಡಿದ್ರೆ ಪತ್ರಿಕೆ ಓದಿದ್ರ ಹೆಂಗೆ ಹೆಚ್ಚಳ ಮಾಡ್ತಾರೆ ಹಾಲಿನ ರೇಟ್ ಜಾಸ್ತಿ ಆದ್ರೆ ತಾನೇ ಹೆಚ್ಚಳ ಮಾಡೋದು ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ ಆರ್ ನಾಟ್ ಅದ್ರ ಎಲ್ಲಿಗೆ ಚೆಲ್ ಚೆಲ್ ಬಿಡ್ಕಾಲ್ ನಾನು ಯಾವ ಮನೆ ಅವನು ಹಾಲು ಎಲ್ಲ ಬಾಯ್ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಏನಕ್ಕಂತ ರೈತ್ರಿಗೆ ಹಾ ಹೌದು ಕೊಂಡ್ಕೊಳ್ಬೇಕು ಕೊಂಡ್ಕೊಳ್ಬೇಕಾದ್ರೆ ಮಾರಾಟ ಮಾಡಬೇಕಲ್ಲ ಹಾಂ ಮಾರಾಟ ಆಗ್ಬೇಕಲ್ವೇನೆಯಾ ಅದಕ್ಕೆ ನೋಡಪ್ಪ ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ ಕೊಳ್ಕೊಳ್ಳೋರು ಇದ್ದಾರಲ್ಲ ಅವ್ರಿಗೆ ಐನೂರು ಮಿಲಿ ಕೊಡ್ತಿದ್ದದ ಐದು ಐದು ಇನ್ನೂ ಐನೂರೈವತ್ತು ಕೊಡ್ತಿದ್ದೆ ಎರಡು ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ ಇದು ಮಾನವೀಯ ಸಂದೇಶದ ಜನವಾಹಿನಿ